ನಮಸ್ಕಾರ ಕರ್ನಾಟಕ. drone prathap ಅವರು ನಿನ್ನೆ KR ಪೇಟೆಗೆ ಭೇಟಿ ನೀಡಿದ್ದಾರೆ. ವಿಷಯ ಏನಪ್ಪಾ ಅಂದ್ರೆ, ನಿನ್ನೆ ರಂಜಾನ್ ಹಬ್ಬ ಗುರು, ಅಭಿಮಾನಿಗಳಿಗೋಸ್ಕರ drone prathap ಅವರು KR ಪೇಟೆಯಲ್ಲಿರುವ ಒಂದು ಹಳ್ಳಿಗೆ ಭೇಟಿ ನೀಡಿದ್ದಾರೆ. ಅದು ಎಲ್ಲರಿಗೂ ತುಂಬಾ ಖುಷಿಯಾಗಿದೆ. ಅವರ ಅಭಿಮಾನಿಗಳಿಗಂತೂ ಸಿಕ್ಕಾಪಟ್ಟೆ ಫೋಟೋ ತೆಗೆಸ್ಕೊಳ್ಳೋಕೆ ಮುಗಿಬಿದ್ದಿದ್ದಾರೆ. ಇನ್ನೊಂದು ಏನಪ್ಪಾ ಅಂದ್ರೆ, ಈ ಒಂದು ಹಬ್ಬದ ಆಚರಣೆಗೆ ಎಲ್ಲರಿಗೂ ಶುಭಾಶಯ ತಿಳಿಸಿದ್ದಾರೆ. ಮತ್ತೆ ಇನ್ನೊಂದೇನಂದ್ರೆ, ಅವ್ರ ಜೊತೆಗೇನೆ ಊಟ ಮಾಡಿದ್ದಾರೆ. ಇದು ಏನಪ್ಪ ವಿಷಯ ಅಂದ್ರೆ, ಇಲ್ಲಿ ಜಾತಿ ಭೇದ ಭಾವ, ಹಿಂದೂ ಮುಸ್ಲಿಂ ಅನ್ನೋದೆಲ್ಲ ಬರಬಾರ್ದು ಗುರು. ಒಂದು ಸಾಂಗ್ ಇದೆ ಸುದೀಪ್ ಅಣ್ಣಂದು ಮತ್ತೆ ಉಪೇಂದ್ರದ್ದು, ಬಿಡು ಮತಗಳ ಜಗಳ, ಇದೇ ಕೆಲಸವು ಬಹಳ ಅಂತ. ಈ ಮೈಂಡ್ ಸೆಟ್ಟಲ್ಲಿ ಇರಬೇಕು. ಯಾವುದು ಯಾವುದು ಭೇದ ಭಾವ ಮಾಡಬಾರ್ದು, ಎಲ್ಲರೂ ಅಣ್ಣ ತಂದಿರೆ. ಈ ಒಂದು ಸಂದರ್ಭದಲ್ಲಿ ನಾನು ಈ ಮಾತು ಹೇಳ್ತಾ ಇದ್ದೀನಿ, ಬೇಜಾರ ಮಾಡ್ಕೊಳಕ್ ಹೋಗ್ಬಿಡ್ರಿ ಸ್ನೇಹಿತರೆ. ಮತ್ತೆ ಎಲ್ಲರೂ ಒಂದೇ, ಯಾವುದೇ ಇಲ್ಲಿ ಭೇದ ಭಾವ ತರಬೇಡಿ. ಒಂದು ಅಭಿಮಾನಿಯ ಪ್ರೀತಿಗೆ drone prathap ಅವರು ಅವ್ರ ಮನೆಗೆ ಭೇಟಿ ನೀಡಿದ್ದಾರೆ. ನನಗಂತೂ ಬಹಳ ಖುಷಿ ಆಗ್ತಿದೆ. ಮತ್ತೆ ಇನ್ನೊಂದು ವಿಷಯ ಏನಪ್ಪಾ ಅಂದ್ರೆ, drone prathap ಅವರು ಇನ್ನೊಂದು 2-3 ದಿವಸದಲ್ಲಿ ಒಂದು ವಿಡಿಯೋ ಅಪ್ಲೋಡ್ ಮಾಡ್ತಾರೆ. ಯಾರಿಗೆ ಸಹಾಯ ಮಾಡ್ತಿದ್ದಾರೆ ಅಂತ ನನಗಂತೂ ತುಂಬಾ ಕುತೂಹಲದಲ್ಲಿ ಕಾಯ್ತಾ ಇದ್ದೀನಿ. ಅದು ಅಪ್ಲೋಡ್ ಆಗಿದ ತಕ್ಷಣನೇ, ಅದಕ್ಕಿಂತ ಮುಂಚೆನೇ ನಾನು ನಿಮಗೆ ಅಪ್ಡೇಟ್ ತಿಳಿಸ್ತೀನಿ ಸ್ನೇಹಿತರೆ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನಾದರೂ ಇದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಹಾಗೆ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟು ತುಂಬ ಇಂಪಾರ್ಟೆಂಟು. ನಮಸ್ಕಾರ.